ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು Maruti Suzuki Alto car ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ ಇದೆ ಅಂತ, LXI variant.
ಹೌದು ಸರ್.
ಏನೈತ್ರಿ ಮಾಡಲ್ಲು?
ಸರ್, ಅದು 2008 ಸರ್ ಅದು.
2008 ಮಾಡಲ್ ಐತ್ರಿ?
ಹೌದು ಸರ್.
ಓಕೆ, ತಾವು ಓನರ್ ಎಷ್ಟಾಗಿದ್ರಿ ಗಾಡಿಗೆ?
ಸರ್, ಓನರ್ ಈಗ ಐದು ಓನರ್ ಆಗಿದ್ದಾರೆ ಸರ್.
ಗಾಡಿ ಇವಾಗ ಯಾರು ತೊಗೊಂತಾರೆ ಅವರು 600 ಆಗ್ತಾರೆ.
ಹಾಂ, ಗಾಡಿ ತೊಗೊಳ್ಳೋರು ಆರನೇ ಓನರ್ ಆಗ್ತಾರೆ.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರ್ ಓಡಿರೋದು?
ಸರ್, ಅದು 90, 1 ಲ್ಯಾಕ್ ಸಮಥಿಂಗ್ ಇದೆ ಸರ್ ಅದು.
1 ಲಕ್ಷ ತನಕ ಓಡೈತ್ರಿ?
ಹಾಂ.
ಓಕೆ, ಇದೊಂದು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ?
ಸರ್, ಅದು ನಮ್ಮ ಹತ್ರ ಬಂದಮೇಲೆ ಈಗ ಯಾಕಂತ ಹೇಳಿದ್ರೆ ನಾವು ಹೊರ್ಗಡೆಯಿಂದನೇ ಇದು ಮಾಡ್ತಿರೋದು, ಶೋರೂಮ್ ರೆಕಾರ್ಡ್ಸ್ ಏನಿಲ್ಲ ನಮ್ಮ ಹತ್ರ.
ಹೌದ್ರಾ?
ಅಂದರೆ ನಾವು ತೊಗೊಂಡು ಜಾಸ್ತಿ ಆಗಿಲ್ಲ ಸರ್, ಒಂದು 3 ತಿಂಗಳಾಗಿದೆ ಅಷ್ಟೇ ಗಾಡಿ.
ಮೀಟ್ರ್ ಚಲ್ತಿ ಅದಲ್ಲ ಸರ್, ರನ್ನಿಂಗ್ ಮೀಟ್ರು?
ಹಾಂ, ಜೆನ್ಯೂನ್ ಇದೆ ಸರ್ ಅದು.
ಓಕೆ, ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಇದು ಟೈರ್ ಕೂಡ ಎಷ್ಟು ಪರ್ಸೆಂಟ್ ತನಕ ಐತ್ರಿ?
ಸರ್, ಈಗ ನಾಲ್ಕು ಟೈರ್ ಬಂದ್ಬಿಟ್ಟು ಒಂದು 60ರಿಂದ 75% ಗಂಟ ಇದೆ.
ಓಕೆ.
ಇನ್ನೊಂದು ಸ್ಟೆಪ್ನಿ ಇರೋದು ಒಂದು 50% ಇದೆ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಎಲ್ಲ ಯಾವ ಥರ ಐತ್ರಿ ಸರ್?
ಸರ್, ತುಂಬ ನೀಟ್ ಇದೆ ಸರ್, ಇಂಜಿನ್ ಗಿಂಜಿನ್ ಎಲ್ಲ ತುಂಬ ನೀಟ್ ಇದೆ. ಸೀಲ್ಡ್ ಇಂಜಿನ್, ಇಂಜಿನಿಂಗ್ ಕೆಲಸ ಇನ್ನೂವರೆಗೂ ಆಗಿಲ್ಲ.
ಇನ್ನೂವರೆಗೂ ಕೆಲ್ಸಕ್ಕೆ ಬಂದಿಲ್ಲ ರೀ?
ಇಲ್ಲ ಇಲ್ಲ ಸರ್, ಬಂದೇ ಇಲ್ಲ ಅದು.
ಹ್ಞೂ ಹ್ಞೂ ಸಿವಿಲ್ ಇಂಜನ್ ಇರೋದಾ?
ಹೌದು ಸರ್.
ಓಕೆ, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಐತ್ರಿ?
ಏನಿಲ್ಲ ಸರ್, ಆ ಥರ ಏನಾರು ಇದ್ದರೂ ಕೂಡ ಕ್ಲಿಯರ್ ಮಾಡಿಕೊಡ್ತೀನಿ. ಆ ಥರ ಏನಿಲ್ಲ, ಇದ್ದರೂ ಕೂಡ ಕ್ಲಿಯರ್ ಮಾಡಿಕೊಡ್ತೀನಿ.
ಓಕೆ ಓಕೆ, ನಿಮ್ಮ ಕೈಯಾಗ ಮಾತ್ರ ಇವಾಗ ಸದ್ಯಕ್ಕೆ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ. ಒಂದು ವೇಳೆ ಇದ್ದರೂ ಕೂಡ ನೀವು ಕ್ಲಿಯರ್ ಮಾಡಿ ಕೊಡ್ತೀರಾ?
ಕೊಡ್ತೀನಿ ಸರ್ ಅದು.
ಓಕೆ, ಇನ್ನು ಇಂಟೀರಿಯರ್ ಎಲ್ಲ ಸರ್ ಒಳಗಡೆ ಫ್ಯೂಚರ್ಸ್ ನೋಡೋದ್ರೆ ಕಂಪ್ನಿ ಪಿಟೆಡ್ ಬಂದಿರೋದಾಗಿರ್ಬೋದು ಅಥವಾ ಅಟ್ಯಾಚ್ಮೆಂಟ್ ಏನಾದರೂ ಅಡಿಷ್ನಲ್ ಎಕ್ಸ್ಟ್ರಾ ಪಿಟೆಡ್ ಮಾಡಿಸಿದ್ರೆ ಆಫ್ಟರ್ ಮಾರ್ಕೆಟಿಂಗು?
ಸರ್, ಇವಾಗ ಅದರಲ್ಲಿ ನಾಲ್ಕು ಪವರ್ ವಿಂಡೋ ಇದೆ.
ಹಾಂ.
ಅಂದರೆ ಎರಡೇ ಪವರ್ ವಿಂಡೋ ಬರೋದು, ಅದರಲ್ಲಿ ನಾಲ್ಕು ಪವರ್ ವಿಂಡೋ ಇದೆ.
ಓಕೆ.
ಅದೊಂದು ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ ಅಷ್ಟೇ ಅದರಲ್ಲಿ. ಇನ್ನೆಲ್ಲ ಮಾಮೂಲಿ ಶೋರೂಮ್ದೇ ಇರೋದು.
ಓಕೆ, ಅದು ಬಿಟ್ಟು ಪವರ್ ಸ್ಟೇರಿಂಗ್ ಆಗಿರ್ಬೋದು, power window, AC work, music system ಇದೆ ಎಲ್ಲ ಕೂಡ ವರ್ಕಲ್ಲೇ ಇರುವಂಥದ್ದಾ?
ಸರ್, ಮ್ಯೂಸಿಕ್ ಸಿಸ್ಟಮ್ ಇಲ್ಲ ಅದರಲ್ಲಿ. ಮ್ಯೂಸಿಕ್ ಸಿಸ್ಟಮ್ ಒಂದು ಮೈನಸ್ ಇದೆ, ಅದು ಹಾಕಿಲ್ಲ. ಹಾಕಿದ್ರು ಅದು ನಾನು ತೆಗಿಕೊಳ್ತೀವಿ, ಅದು ಬೇರೆಯವ್ರದ್ದು ಇರೋದು ಗಾಡೀಲಿ.
ಹ್ಞೂ ಹ್ಞೂ
ಮ್ಯೂಸಿಕ್ ಸಿಸ್ಟಮ್ ಒಂದಿಲ್ಲ, power steering, power window, AC.
ಹ್ಞೂ ಹ್ಞೂ Okay, ಇನ್ನೆಲ್ಲ ಮಿಕ್ಕಿದ್ದೆಲ್ಲ ವರ್ಕಲ್ಲೇ ಇರುವಂಥದ್ದು?
ಹಾಂ, ವರ್ಕಲ್ಲಿದೆ ಸರ್.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಈಗ ಇನ್ಶೂರೆನ್ಸ್ ಫ್ರೆಶ್ ಒನ್ ಮಂತ್ ಆಗಿದೆ ಮಾಡಿಸಿ. FC ಬಂದ್ಬಿಟ್ಟು 2028 ಗಂಟ ಇದೆ.
ಓಕೆ, FC ಬಂದುಬಿಟ್ಟು 28ರ ತನಕ ಸಿಗ್ತೈತೆ ರೀ ಗಾಡಿ ತೊಗೊಂಡಾಗ 2028ರ ತನಕ. ಇವಾಗ ಇನ್ಸೂರೆನ್ಸು ನೀವು ಒಂದೇ ತಿಂಗಳೈತಿ ಮಾಡಿಸ್ಬಿಟ್ಟು ಇನ್ನೂ 11 ತಿಂಗಳ ತನಕ ಇನ್ಸೂರೆನ್ಸ್ ಸಿಗ್ತೈತೆ ರೀ.
ಹಾಂ, ಫ್ರೆಶ್ ಮಾಡಿಸಿರೋದು. ಹೌದು ಸರ್.
ಓಕೆ, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಅದು 145 ಮಾಡ್ಕೊಂಡಿದ್ದೀವಿ. ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡೋಣ ಬೇಕಾದರೆ.
ಓಕೆ.
ಕ್ವಾಲಿಟಿ.
ಮಾಡಲ್ ಬಂದುಬಿಟ್ಟು 2008 ಮಾಡಲ್ ಐತ್ರಿ. ತಾವು ಓನರ್ ಎಷ್ಟು ಅಂದರೆ ಆಲ್ರೆಡಿ?
ಓನರ್ ಈಗ ಐದು ಆಗಿದೆ ಸರ್, ತೊಗೊಳ್ಳೋರು ಆರು ಆಗ್ತಾರೆ.
ಗಾಡಿ ಓಕೆ, ತೊಗೊಳೋರು ಆರನೇ ಓನರ್ ಆಗ್ತಾರೆ. 1,45,000 ರೇಟ್ ಹೇಳಕತ್ತಾರೆ. ನಮ್ಮ ಕಡೆಯಿಂದ ಬಂದವರಿಗೆ ಹೆಚ್ಚು ಕಡಿಮೆ ಏನು ಮಾಡ್ಕೊಡ್ತೀರಾ ಇದರಲ್ಲಿ ನೆಗೋಷಿಯಬಲ್ಲು?
ಸರ್, ನಿಮ್ಮ ಕಡೆಯಿಂದ ಅಂತ ಬಂದವರಿಗೆ ಒಂದು 10,000 ಕಮ್ಮಿ ಮಾಡಿಬಿಟ್ಟು 1.35ಕ್ಕೆ ಫೈನಲ್ ಮಾಡಿಕೊಡ್ತೀನಿ.
ಓಕೆ, ಗಾಡಿ ಇರೋಂಥ ಲೊಕೇಶನ್ನು?
ಲೊಕೇಶನ್ ಬಂದ್ಬಿಟ್ಟು ಪಿರಿಯಾಪಟ್ಟಣದಿಂದ, ಮೇನ್ ಪಿರಿಯಾಪಟ್ಟಣ ತಾಲೂಕು ಅದು, ಮೈಸೂರು ಡಿಸ್ಟಿಕ್ಕು ಪಿರಿಯಾಪಟ್ಟಣ ತಾಲೂಕು.
ಹ್ಞೂ ಹ್ಞೂ
ಅಲ್ಲಿಂದ ಒಂದು 6 ಕಿಲೋಮೀಟ್ರ್ ಒಳಗಡೆ ಒಂದು ಹಳ್ಳಿ ಒಳಗಡೆ ಬರಬೇಕು.
ಓಕೆ.
ಬಟ್ ಕಸ್ಟಮರ್ ಏನಾದ್ರು ಬಂದ್ಬಿಟ್ಟು ಕಾಲ್ ಮಾಡಿದ್ರೆ ಬೇಕಾದರೆ ನಾನು ಅದು ಪಿರಿಯಾಪಟ್ಟಣಕ್ಕೆ ಬೇಕಾದ್ರೆ ಗಾಡಿ ತಂದ್ಬಿಟ್ಟು ತೋರಿಸ್ತೀನಿ ಅಲ್ಲೇ.
ಹೌದಾ?
ಅವ್ರಿಗೆ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಬೇಕಾದ್ರೆ ಅಲ್ಲೇ ತೋರಿಸ್ತೀನಿ.
ಓಕೆ ಸರ್, ಇವಾಗ 1,35,000 ರೇಟ್ ಹೇಳಿದ್ರಲ್ಲ, ಇದನ್ನು ಫೈನಲ್ ರೇಟ್ ಆಗುತ್ತಾ ಇನ್ನು ಇದರಲ್ಲೂ ಕೂಡ ಹೆಚ್ಚು ಕಡಿಮೆ ಆಗುವಂಥದ್ದು?
ಸರ್, ಅದು ನಿಮ್ಮ ಕಡೆಯಿಂದ ಬಂದರೆ ನಾನು ಫೈನಲ್ ರೇಟ್ ಹೇಳ್ಬಿಟ್ಟಿರೋದು.
ಹ್ಞೂ ಹ್ಞೂ
ನೋಡೋಣ ಸರ್, ಕಸ್ಟಮರ್ ಬಂದರೆ ಬೇಕಾದ್ರೆ ಏನಾದ್ರು ಒಂದು ಸ್ವಲ್ಪ ಇದು ಮಾಡಿಬಿಟ್ಟು ಇದು ಮಾಡೋಣ.
ಓಕೆ ಸರ್, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಸರ್.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದ್ರೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಓಕೆ ಸರ್, ಮಾಡಿಕೊಡ್ತೀನಿ ಖಂಡಿತ.
Okay, thank you sir.
okay Okay.